Hello ಸ್ನೇಹಿತರೆ, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಬನ್ನಿ ಸ್ನೇಹಿತರೆ, ಈ ಒಂದು ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವ್ಲಾಗ್ ಬಂದುಬಿಟ್ಟು ಇಪ್ಪತ್ತನೇ ತಾರೀಕಿನ ವ್ಲಾಗ್, ಅಂದರೆ ಐದು ದಿನ ಲೇಟಾಗಿ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ಒಂದು ವಿಡಿಯೋಸ್ನ ಮಾಡಬೇಕು, ಶೇರ್ ಮಾಡ್ಕೊಳ್ಬೇಕು ಅನ್ನೋ ಮನಸ್ಥಿತಿಯಲ್ಲಿ ನಾನು ಇರಲಿಲ್ಲ. ಸೊ ಆದ್ರೂ ಕೂಡಪ್ಪ ಯಾಕೆ ಈ ವಿಡಿಯೋನ ಮಾಡಿದ್ದೀನಿ, ಯಾಕೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಯೂಟ್ಯೂಬರ್ ಅಂದ ತಕ್ಷಣ ಏನಾಗುತ್ತೆ ಅಂದರೆ, ಏನಾದರೂ ಒಂದು ಚೆನ್ನಾಗಿರೋದು ಕಂಡಾಗ ಅಥವಾ ಏನೋ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದ್ದಾಗ ನಾವು ಬೇಡ ಅಂತ ಎಷ್ಟು ಅಂದ್ಕೊಂಡ್ರೂ ಕೂಡ ವಿಡಿಯೋ ಮಾಡಲೇಬೇಕು ಅಂತ ಅನಿಸುತ್ತೆ. ಈ ವಿಡಿಯೋಗಳನ್ನ ನಾನು ಯೂಟ್ಯೂಬಿಗೆ ಅಪ್ಲೋಡ್ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿರೋದಲ್ಲ, ಬಟ್ ನನಗೆ ತುಂಬ ಇಷ್ಟ ಆಯಿತು ಈ ಅಲಂಕಾರ ಎಲ್ಲ. ಹಾಗಾಗಿ ಬಂದುಬಿಟ್ಟು ನಾನು ಬಂದಾಗ ನಾನು ವಿಡಿಯೋ ಮಾಡ್ಕೊಂಡಿದ್ದು. ಸೊ ಜಾತ್ರೆಗೆ ಬರೋ ಇಂಟ್ರೆಸ್ಟು ಕೂಡ ಇರಲಿಲ್ಲ ನನಗೆ. ನಾವಂತ ಗ್ರ್ಯಾಂಡಾಗೂ ಕೂಡ ಜಾತ್ರೆನ ಸೆಲೆಬ್ರೇಷನ್ ಮಾಡಲಿಲ್ಲ, ಅಂದರೆ ದುರ್ಗಮ್ಮ ದೇವಿ ಜಾತ್ರಾ ಮಹೋತ್ಸವನ ಮನೆಯಲ್ಲೂ ಕೂಡ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಲಿಲ್ಲ ನಾವು. ಯಾಕೆ ಅಂತಂದರೆ ಯಾರನ್ನೂ ಈ ಸರಿ ನಾನು ಕರೆದಿಲ್ಲ ಅನ್ನೋದಕ್ಕಿಂತ ಯಾರೂ ಬಂದಿಲ್ಲ ಸ್ನೇಹಿತರೆ. ಎಲ್ಲರನ್ನೂ ಕರೆದಿದ್ದೆ, ಬಟ್ ಯಾರೂ ಬಂದಿಲ್ಲ, ಯಾರಿಗೂ ಬರೋ ಇಂಟ್ರೆಸ್ಟೇ ಇರಲಿಲ್ಲ. ಸೊ ಜಾತ್ರೆಗೆ ಪ್ರತಿ ಸಾರಿನೂ ಕರೆದ ತಕ್ಷಣ ಇಲ್ಲ ಕರೆಯೋದಕ್ಕೂ ಮುಂಚೆನೇ ಅವರೇ ಆಗೆ ಕೇಳ್ತಾಯಿದ್ರು ಜಾತ್ರೆ ಯಾವಾಗ ಅಂತ ಹೇಳಿಬಿಟ್ಟು. ಬಟ್ ಈ ಸರಿ ನಾನು ಕರೆದ್ರೂ ಕೂಡ ಯಾರೂ ಬಂದಿಲ್ಲ. ಯಾಕೆ ಅಂದರೆ ಅಂಥ ಒಂದಿಷ್ಟು ಕೆಲವೊಂದಿಷ್ಟು ಸಮಸ್ಯೆಗಳಿತ್ತು. ಸೊ ಹಾಗಾಗಿ ಯಾರೂ ಬಂದಿಲ್ಲ. ಅದೆಲ್ಲ ಸಮಸ್ಯೆಗಳು ನನಗೆ ತುಂಬಾ ಅಂದರೆ ತುಂಬ ಮನಸ್ಸಿಗೆ ನೋವು ಮಾಡಿತ್ತು. ಇದ್ರ ಜೊತೆ ಪರ್ಸ್ನಲ್ ಆಗಿಯೂ ಕೆಲವೊಂದಿಷ್ಟು ಸಮಸ್ಯೆಗಳಿತ್ತು, ಎಲ್ಲದನ್ನು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಯಾವುದೇ ಒಂದು ವಿಡಿಯೋ ಮಾಡಬೇಕು ಅಂತ ಇಂಟ್ರೆಸ್ಟ್ ಇರಲಿಲ್ಲ. ಈ ಜಾತ್ರೆಗೂ ಕೂಡ ಬರಬೇಕು ಅನ್ನೋ ಇಂಟ್ರೆಸ್ಟ್ ಇರಲಿಲ್ಲ. ಬಟ್ ಮಕ್ಕಳು ತುಂಬ ಹಠ ಮಾಡ್ತಾಯಿದ್ರು, ಬಾಮ ಬಾಮ ಅಂತ ಹೇಳ್ಬಿಟ್ಟು. ಸೊ ಮಕ್ಕಳಿಗೋಸ್ಕರ ಅಂತ ಬಿಟ್ಟು ಬಂದಿದ್ದು. ಬಂದ ತಕ್ಷಣ ಕೂಡ ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ ನನಗೆ. ಬಟ್ ಅದು ಅಲಂಕಾರ ಎಲ್ಲ ನೋಡಿದಾಗ ಸಡನ್ಲಿ ಹೇಳಿದ್ನಲ್ವ, ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಇದೆಲ್ಲ ವಿಡಿಯೋ ಕ್ಲಿಪ್ಸ್ಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ವಿಡಿಯೋ ಕ್ಲಿಪ್ಸ್ಗಳನ್ನ ನಾನು ಶೇರ್ ಸೆರೆ ಹಿಡ್ದಿಲ್ಲ ನನ್ನ ಮೊಬೈಲಲ್ಲಿ. ಚಿಕ್ಕ ಪುಟ್ಟದ್ದು ನನಗೇನು ತುಂಬ ಇಂಟ್ರೆಸ್ಟಿಂಗ್ ಅಂತ ಏನಿತ್ತು ಅದನ್ನು ನಾನು ವಿಡಿಯೋ ಮಾಡ್ಕೊಂಡ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಮನ್ಸಿಗೆ ತುಂಬ ಹತ್ತಿರ ಇರೋರೆ ಮನ್ಸಿಗೆ ತುಂಬ ನೋವು ಮಾಡಿದಾಗ ತಡ್ಕೊಳ್ಳೋ ಶಕ್ತಿ ಇರಲ್ಲ. ಸೊ ಅದು ಅಲ್ಲಿ ಆಗ ನಾವೇನಾಗ್ಬಿಡ್ತೀವಿ ಅಂದರೆ ಕುಗ್ಗಿ ಬಿಡ್ತೀವಿ. ಸೊ ಏನು ಮಾಡಿ ಮಾಡೋದಕ್ಕೂ ನಮಗೆ ಇಂಟ್ರೆಸ್ಟ್ ಇರಲ್ಲ. ಸೊ ಹಾಗಾಗಿ ನಾನು ಆ ಒಂದು ಕೆಲವೊಂದಿಷ್ಟು ಸಮಸ್ಯೆಗಳಿಂದ ವಿಡಿಯೋನ ಮಾಡಬಾರ್ದು ಅಥವಾ ಯೂಟ್ಯೂಬನ್ನೇ ಮಾಡೋದು ಬೇಡ ಅಂತ ಹೇಳಿಬಿಟ್ಟೆ ಬಿಟ್ಟಿದ್ದೆ. ಬಟ್ ಆದರೂ ಕೂಡ ಸ್ವಲ್ಪ ಇವಾಗ ಪರವಾಗಿಲ್ಲ, ಒನ್ ವೀಕಿಂದ ಸ್ವಲ್ಪ ಸಮಾಧಾನ ಇದೆ. ಸೊ ಓಕೆ ಅಂತ ಬಿಟ್ಟು ಇವತ್ತು ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಆ ಇಷ್ಟಾದರೂ ಹೇಳಿದರೆ ನನ್ನ ಮನಸ್ಸಿಗೆ ಸಮಾಧಾನ ಸಿಗುತ್ತೆ ಅನ್ನೋ, ಅಂದರೆ ಏನೋ ಮನಸ್ಸಲ್ಲಿರೋದನ್ನು ಯಾರ ಹತ್ರನಾದರೂ ಶೇರ್ ಮಾಡಿಕೊಂಡ್ರೆ ಮನಸ್ಸಿಗೆ ಏನೋ ಒಂಥರ ಸಮಾಧಾನ ಅಂತ ಅನಿಸುತ್ತೆ ಅಂತಾರಲ್ವ. ಸೊ ಹಾಗಾಗಿ ಮನಸ್ಸಿಗೆ ಏನೋ ಒಂಥರ ಸಮಾಧಾನ ಅನಿಸುತ್ತೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಸೊ ಹಾಗೆ ನಾನು ಅಲ್ಲಿ ವಿಡಿಯೋನ ಮಾಡ್ತಿರುವಾಗ, ಅಂದರೆ ದೇವಸ್ಥಾನದ ಹತ್ರ ವಿಡಿಯೋ ಮಾಡ್ತಿರುವಾಗ ಅಲ್ಲೊಂದು ಪುಟ್ಟ ಹುಡುಗಿನ ನಾನು ನಿಮ್ಮ ನಿಮಗೆ ತೋರಿಸ್ದೆ. ದೇವಸ್ಥಾನದ ಹತ್ರ ಪೊಲೀಸ್ರ ಹತ್ರ ಕೂತ್ಕೊಂಡಿದ್ಲು. ಜಾತ್ರೆ ಮಾಡೋದು ಎಲ್ಲರಿಗೂ ಒಂದು ಸಂಭ್ರಮ ಸ್ನೇಹಿತರೆ, ಇಲ್ಲ ಅಂತ ಹೇಳಲ್ಲ. ಅದರಲ್ಲೂ ಹೆಣ್ಮಕ್ಳಿಗೆ ಮತ್ತು ಚಿಕ್ಕ ಮಕ್ಕಳಿಗೆ ಅಂದರೂ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಜಾತ್ರೆ ಅಂದರೆ. ಯಾಕೆ ಅಂದರೆ ಹೆಣ್ಮಕ್ಳಿಗೆ ತುಂಬಾ ಸ್ಟೇಷ್ನರಿ ಐಟಮ್ಸ್ಗಳು ಸಿಗುತ್ತೆ. So variety variety of collections, ಏರ್ಪಿನ ಒಂದು ಸಣ್ಣ ಏರ್ಪಿನಿಂದ ಹಿಡಿದು ಸೊ ಅವರು ಯೂಸ್ ಮಾಡುವಂಥ ಐಟಮ್ಸ್ಗಳೆಲ್ಲ ಸಿಗುತ್ತೆ. ಹಾಗೆ ಕಿಚನ್ ಟೂಲ್ಸ್ಗಳೆಲ್ಲ ಸಿಗುತ್ತೆ. ಇನ್ನು ಮಕ್ಕಳಿಗೆ ಬಂದುಬಿಟ್ಟು ಟಾಯ್ಸ್, ಅವ್ರಿಗೆ ಅದೇ ಒಂದು ಪ್ರಪಂಚ. ಸೊ ಅಷ್ಟೆಲ್ಲ ಒಂದು ಜಾತ್ರೆ ಅಂದರೆ ಮಕ್ಕಳಿಗೆ ಹೆಣ್ಮಕ್ಳಿಗೆ ತುಂಬ ಸಂಭ್ರಮ. ಬಾಯ್ಸಿಗೆ ಅಷ್ಟೊಂದು ಇರಲ್ಲ, ಬಟ್ ಹೆಣ್ಮಕ್ಳಿಗೆ ಮಕ್ಕಳಿಗೆ ಅಂದರೆ ತುಂಬಾ ಸಂಭ್ರಮ ಇರುತ್ತೆ. ಸೊ ಸಂಭ್ರಮ ಪಡೋದಕ್ಕೆ ಬೇಡ ಅನ್ನಲ್ಲ. ಇದೆಷ್ಟೆಲ್ಲ ಸಂಭ್ರಮಗಳ ಮಧ್ಯೆ ಸ್ನೇಹಿತರೆ ಮಕ್ಕಳನ್ನ ಮರಿಬೇಡಿ. ಪೊಲೀಸರ ಪಕ್ಕ ಒಬ್ಬ ಪುಟ್ಟ ಹುಡುಗಿ ಕೂತಿತ್ತು. ಅದೆಷ್ಟೊಂದು ಅಳ್ತಾ ಇತ್ತು ಅಂದರೆ ತುಂಬ ಹೊತ್ತು ಅಳ್ತಾ ಇತ್ತು. ನಾನು ಯಾರಾದರೂ ಪೇರೆಂಟ್ಸ್ ಬರ್ತಾರೆ ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ತುಂಬ ಹೊತ್ತು ಅಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡಿದೆ. ಸೊ ಯಾರೂ ಬಂದಿಲ್ಲ. ಮೈಕಲ್ಲಿ ತುಂಬ ಅನೌನ್ಸ್ ಮಾಡ್ತಾನೆ ಇದ್ರು, ಈ ಈ ಹೆಸರಿನ ಪಾಪು ಇಲ್ಲಿದೆ ಬಂದು ಕರ್ಕೊಂಡೋಗಿ ಅಂತ ಹೇಳ್ಬಿಟ್ಟು. ಬಟ್ ಯಾರೂ ಬರ್ತಾನೆ ಇಲ್ಲ. ನಾನು ನೋಡ್ತಾನೆ ಇದ್ದೀನಿ, ಯಾರೂ ಬರ್ತಾಯಿಲ್ಲ. ನೀವು ಜಾತ್ರೆ ಮಾಡೋದಕ್ಕೆ ಬೇಡ ಅನ್ನಲ್ಲ, ಮಕ್ಕಳ ಬಗ್ಗೆ ಒಂದು ಸ್ವಲ್ಪ ಗಮನ ಇರಲಿ. ನೀವು ಇನ್ನೂ ಒಂದು ಸಾರಿ ಐಟಮ್ಸ್ಗಳನ್ನ ತೊಗೋಬೋದು. ಯಾಕೆಂದರೆ night twelve o'clock one ಓ ಕ್ಲಾಕ್ವರೆಗೂ ಓಪನ್ನೇ ಇರುತ್ತೆ ಶಾಪ್ಗಳೆಲ್ಲ.
ಅದಲ್ಲದೆ ಸತತ ಒಂದು ತಿಂಗಳವರೆಗೂ ಈ ಜಾತ್ರೆ ನಡೆದೇ ನಡೆಯುತ್ತೆ. ಸೊ ನೀವು ಯಾವಾಗ ಬೇಕಿದ್ರೂ ಏನು ಐಟಮ್ ಬೇಕಿದ್ರೂ ತೊಗೊಳ್ಬೋದು.
ಜಾತ್ರೆನ ನೋಡ್ಬೋದು. ಬಟ್ ಮಕ್ಕಳು ಮಿಸ್ ಆದರೆ ಅವರು ಅಳ್ತಾರಲ್ವ, ಸೊ ಅದು ತುಂಬ ಅಳ್ತಾರೆ. ಅಳೋದ್ರ ಜೊತೆ ಅವ್ರಿಗೆ ಭಯ ಅನ್ನೋದು ಎಷ್ಟು ಇರುತ್ತೆ ಅಂತಂದರೆ, ಸುತ್ತ ಜನ ಇರ್ತಾರೆ, ನಮ್ಮವರು ಅನ್ನೋರು ಯಾರೂ ಇಲ್ಲ ಅನ್ನೋ ಭಯ ಬೇರೆ ತುಂಬ ಕಾಡ್ತಾ ಇರುತ್ತೆ. ಸೊ ಹಾಗಾಗಿ ಮಕ್ಕಳನ್ನು ಪೊಲೀಸರು ಕಂಟ್ರೋಲ್ ಮಾಡಿದ್ರು ಕಂಟ್ರೋಲ್ ಆಗೋದ್ರಲ್ಲೂ ಚಿಕ್ಕ ಮಕ್ಕಳಿಗೆ ಪೊಲೀಸರು ಅಂದರೆ ಇನ್ನೊಂದು ಸ್ವಲ್ಪ ಭಯ ಬೇರೆ ಆಗ್ತಿರುತ್ತೆ. ಹಾಗಂತ ಪೊಲೀಸರು ಲೇಜಿ ಮಾಡೋ ಇಲ್ಲ, ಯಾಕೆಂದರೆ ಅವ್ರ ಪೇರೆಂಟ್ಸ್ನಿಗೆ ಮಕ್ಕಳನ್ನ ಒಪ್ಸೋ ಜವಾಬ್ದಾರಿ ಅವ್ರದ್ದಾಗಿರುತ್ತೆ. ಅವರು ಪಕ್ಕದಲ್ಲಿ ಕೂರಿಸ್ಕೊಂಡು ಮೂಗೆಲ್ಲ ಒರೆಸ್ತಾ ಇದ್ರು, ಕಣ್ಣೀರೆಲ್ಲ ಒರೆಸ್ತಾ ಇದ್ರು, ಎಷ್ಟು ಕೇರ್ ಮಾಡ್ತಾಯಿದ್ರು ಪೊಲೀಸರು ಮಾತ್ರ. ಅಷ್ಟೆಲ್ಲ ಕಾಳಜಿ ಮಾಡಿ ಹತ್ತಿರ ಇಟ್ಕೊಂಡು ಫೈನಲಿ ಪೇರೆಂಟ್ಸ್ ಎಲ್ಲ ಬಂದು ತೊಗ್ ಕರ್ಕೊಂಡು ಹೋಗಿರ್ತಾರೆ. ಬಟ್ ನಾನು ತುಂಬ ಹೊತ್ತು ವೆಯ್ಟ್ ಮಾಡಿದ್ನಲ್ವ, ಸೊ ಯಾರೂ ಬಂದಿರಲಿಲ್ಲ. ಆ ಮಗು ಅಳ್ತಿರೋದನ್ನು ನನ್ನ ಕಣ್ಣಿನಂತೂ ನೋಡೋಕ್ಕಾಗ್ತಾನೆ ಇರಲಿಲ್ಲ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. Thank you for the watching. Love you all.